ಎಲ್ರಿಗೂ ನಮಸ್ಕಾರ. ಈ ದಿನ ರಾತ್ರಿ 9:30ಕ್ಕೆ ರಕ್ತಚಂದ್ರಗ್ರಹಣ ಇರೋದ್ರಿಂದ ಗ್ರಹಣದ ಸಂದರ್ಭದಲ್ಲಿ ಮನೆಯಲ್ಲಿ ಬಳಕೆ ಮಾಡುವಂಥ ವಸ್ತುಗಳನ್ನು ಯಾವ ರೀತಿಯಾಗಿ ನಾವು ಗ್ರಹಣದ ದೋಷ ತಟ್ಟದೇ ಇರೋ ರೀತಿಯಲ್ಲಿ ಜೋಪಾನವಾಗಿ ಇಟ್ಕೋಬಹುದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಗ್ರಹಣದ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಅಡುಗೆ ಪದಾರ್ಥಗಳನ್ನು ಯಾವುದನ್ನು ಸಹಿತ ನಾವು ಇಟ್ಕೋಬಾರ್ದು. ಬೇಯಿಸಿದಂತಹ ಅನ್ನ, ಸಾರು ಇದು ಯಾವುದೇ ಇದ್ದರೂ ಕೂಡ ಗ್ರಹಣದ ಸಂದರ್ಭದಲ್ಲಿ ಆ ಕಿರಣಗಳಿಂದ ಬೇಯಿಸಿದಂಥ ಪದಾರ್ಥಗಳು ವಿಷಪೂರಿತವಾಗುತ್ತೆ ಅಥವಾ ದೋಷಪೂರಿತವಾಗುತ್ತೆ. ಹಾಗೆ ಅದನ್ನು ಸೇವಿಸಿದ ನಂತರ ಮನುಷ್ಯನ ಆರೋಗ್ಯದಲ್ಲಿ ವ್ಯತ್ಯಾಸ ಉಂಟಾಗತ್ತೆ, ಜೀರ್ಣಕ್ರಿಯೆಗೆ ಸಮಸ್ಯೆ ಆಗತ್ತೆ ಅಂತ ಹೇಳಿ ಗ್ರಹಣದ ಸಂದರ್ಭದಲ್ಲಿ ಎಲ್ಲ ಬೇಯಿಸಿದಂಥ ಪದಾರ್ಥಗಳನ್ನು ನಾವು ಬಳಸಬಾರ್ದು ಅಂತ ಹೇಳ್ತಾರೆ. ಹಾಗೆ ಮನೆಯಲ್ಲಿ ಬಳಸುವಂಥ ಈ ಎಣ್ಣೆ, ತುಪ್ಪ, ಹಾಲು, ಮೊಸರು, ಬೇಳೆ ಪದಾರ್ಥಗಳು ಇವುಗಳನ್ನೆಲ್ಲ ನಾವು ಯಾವ ರೀತಿ ಗ್ರಹಣದ ದೋಷ ತಟ್ಟದೇ ಇರೋ ರೀತಿಯಲ್ಲಿ ಉಪಯೋಗಿಸಬಹುದು ಅಂತ ಅಂದರೆ ನಾವು ದರ್ಬೆ ಅಂತ ಕರಿತೀವಿ ಸ್ನೇಹಿತರೆ. ಈ ದರ್ಬೆ ಅಂತ ಅಂದರೆ ಒಣಹುಲ್ಲು. ಈ ದರ್ಬೆಯನ್ನು ಮನೆಯಲ್ಲಿ ಬಳಸುವಂಥ ಪ್ರತಿ ಪದಾರ್ಥಗಳ ಮೇಲೆ, ಡಬ್ಬಿಗಳ ಒಳಗೆ ಅಥವಾ ಡಬ್ಬಿಗಳ ಮೇಲೆ ನಾವು ಈ ರೀತಿಯಾಗಿ ಇಡೋದ್ರಿಂದ ನಾವು ಗ್ರಹಣದ ದೋಷವನ್ನು ಬರದೇ ಇರೋ ರೀತಿಯಲ್ಲಿ ಆಹಾರ ಧಾನ್ಯಗಳನ್ನು ನಾವು ಜೋಪಾನವಾಗಿ ಕಾಪಾಡ್ಕೋಬಹುದು ಅಂತ ಹೇಳಿ ಶಾಸ್ತ್ರಗಳಲ್ಲಿ ನಮಗೆ ತಿಳಿಸ್ಕೊಡ್ತಾರೆ. ಈ ದರ್ಬೆಗೆ ಯಾಕೆಷ್ಟೊಂದು ಮಹತ್ವ ಇದೆ ಅನ್ನೋದಾದರೆ, ಈ ದರ್ಬೆಯು ಮಹಾವಿಷ್ಣುವಿನ ರೋಮದಿಂದ ಉತ್ಪತ್ತಿಯಾಗಿರೋದು ಅಂತ ಹೇಳಿ ಪುರಾಣಗಳಲ್ಲಿ ತಿಳಿಸ್ತಾರೆ. ಹಾಗೆ ದರ್ಬೆ ಜೊತೆಗೆ ಒಂದೊಂದು ತುಳಸಿ ದಳವನ್ನು ಕೂಡ ಇಟ್ಟರೆ ತುಂಬಾ ಶುಭ ಆಗುತ್ತೆ ಅಂತ ಹೇಳ್ತಾರೆ. ಅರ್ಥಾತ್ ತುಳಸಿ ಕೂಡ ಅತ್ಯಂತ ಮಹತ್ತರಕರವಾದದ್ದು ಅಂತಲೇ ನಾವು ಪುರಾಣಗಳಲ್ಲಿ ತಿಳಿಯಬಹುದು. ನಾವು ಯಾವುದೇ ಒಂದು ಶುಭ ಕಾರ್ಯವನ್ನು ಮಾಡಲಿ, ಪೂಜೆ ಸಂದರ್ಭಗಳಲ್ಲಾಗಲಿ ಒಂದು ತುಳಸಿ ದಳವನ್ನು ಹಾಕಿ ಕೃಷ್ಣಾರ್ಪಣ ಮಸ್ತು ಅಂದರೆ ಅವೆಲ್ಲವೂ ಕೂಡ ದೇವರಿಗೆ ಅರ್ಪಣೆಯಾಗುತ್ತೆ ಅಂತಲೇ ಹೇಳ್ತೀವಿ. ಹೀಗಾಗಿ ತುಳಸಿ ದಳ ಹಾಗೆ ದರ್ಬೆಯನ್ನು ನಾವು ಎಲ್ಲ ಶುಭ ಕಾರ್ಯಗಳಲ್ಲಿ ಬಳಸ್ತೀವಿ. ದರ್ಬೆ ಅಂತ ಅಂದರೆ ಒಣ ಹುಲ್ಲು ಅಂತಲೇ ಅರ್ಥ. ಆದ್ದರಿಂದ ಇನ್ನೇನು ಕೆಲವೇ ಗಂಟೆಗಳಲ್ಲಿ ನಮಗೆ ಗ್ರಹಣ ಸ್ಪರ್ಶ ಕಾಲ ಇರೋದ್ರಿಂದ ಯಾರಿಗೆಲ್ಲ ದರ್ಬೆಯನ್ನು ಮನೆಯಲ್ಲಿ ಇಲ್ಲವೋ ಅಂಥವರು ಈಗಲೇ ಸಹಿತ ನಿಮ್ಮ ಊರಿನಲ್ಲಿ ನಿಮ್ಮ ಮನೆಗೆ ಹತ್ತಿರದಲ್ಲಿ ಇರುವಂಥ ಗ್ರಂಥಿಕೆ ಅಂಗಡಿಗಳಿಗೆ ಹೋದರೆ ಅಲ್ಲಿ ನಿಮಗೆ ದರ್ಬೆ ಸಿಗುತ್ತೆ. ಆ ದರ್ಬೆಯನ್ನು ತಂದು ನಿಮ್ಮ ಅಡುಗೆ ಮನೆಯ ಪದಾರ್ಥಗಳಿಗೆ ಹಾಲು, ಮೊಸರು, ಹಾಗೆ ಬೇಳೆ, ಎಣ್ಣೆ, ತುಪ್ಪ ಈ ರೀತಿಯಾದಂಥ ವಸ್ತುಗಳಿಗೆ ಮರುಬಳಕೆ ಮಾಡುವಂಥ ವಸ್ತುಗಳ ಮೇಲೆ ಇಡೋದ್ರಿಂದ ನಿಮಗೆ ಗ್ರಹಣದಲ್ಲಿ ಉಂಟಾಗುವಂಥ ದೋಷ ಬಾಧಿಸೋದಿಲ್ಲ. ಮಾರನೇ ದಿನ ಅಂದರೆ ನಮಗೆ ಗ್ರಹಣ ಮುಕ್ತಾಯ ಆಗಿ ನಾಳೆ ಬೆಳಿಗ್ಗೆವರೆಗೂ ಕೂಡ ಈ ದರ್ಬೆ ಅದೇ ರೀತಿಯಾಗಿ ಇರಬೇಕು. ನಂತರದಲ್ಲಿ ನೀವು ಎಲ್ಲ ಪದಾರ್ಥಗಳ ಮೇಲೆ ಇಟ್ಟಿರುವಂಥ ದರ್ಬೆಯನ್ನು ಹಾಗೆ ತುಳಸಿ ದಳವನ್ನು ತೆಗೆದು ಒಟ್ಟು ಮಾಡಿ ಯಾವುದಾದ್ರೂ ಒಂದು ಗಿಡದ ಬುಡದಲ್ಲಿ ಹಾಕಬಹುದು. ಆನಂತರದಲ್ಲಿ ಮನೆಯನ್ನು ಶುದ್ಧಿ ಮಾಡಿಕೊಂಡು ದಿನನಿತ್ಯದ ಅಡುಗೆ ಕೆಲಸಗಳನ್ನು ನೀವು ಪ್ರಾರಂಭ ಮಾಡ್ಕೋಬಹುದು. ಈ ಒಂದು ಸಣ್ಣ ಕಾರ್ಯವನ್ನು ಮಾಡೋದ್ರಿಂದ ಗ್ರಹಣದ ದೋಷದಿಂದ ಸಾಧ್ಯವಾದಷ್ಟು ಪರಿಹಾರವನ್ನು ಪಡಿಬೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋ ಜೊತೆಗೆ. ಧನ್ಯವಾದಗಳು.